ಎಲ್ರಿಗೂ ನಮಸ್ಕಾರ. ಅಬ್ಬಬ್ಬಾ, ಈ ಸಮುದ್ರದ ಅಲೆಗಳ ಸದ್ದು, ಮರಳಿನ ಮೇಲೆ ಕಾಲಿಟ್ಟಾಗ ಸಿಗೋಂಥ ಈ ಅನುಭವ, ಸೂರ್ಯೋದಯ ಸೂರ್ಯಾಸ್ತದ ದೃಶ್ಯಗಳು ಇವೆಲ್ಲ ಸೇರಿದ್ರೆ ಒಂದು ಅದ್ಭುತ ಅಂತಲೇ ಅನಿಸುತ್ತೆ. ಬನ್ನಿ, ನಮ್ಮ ಕ್ಯಾಲಿಕಟ್ ಟ್ರಿಪ್ ಹೇಗಿತ್ತು ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಾನು ತಿಳಿಸ್ಕೊಡ್ತೀನಿ. ನಾವು ಹೊರಟಿದ್ದು ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಕೋಝಿಕೋಡ್ ಅಥವಾ ಕ್ಯಾಲಿಕಟ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ. ಸೊ ಇಲ್ಲಿ ಯಾವ ಯಾವ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡಿದ್ವಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. Yes, let's explore the beautiful beaches. ಕೇರಳದ ಕಲ್ಲಿಕೋಟೆ ಯಾರಿಗೆ ತಾನೇ ಗೊತ್ತಿಲ್ಲ? ಇಂಡಿಯನ್ ಹಿಸ್ಟ್ರಿನಲ್ಲಿ ಪ್ರತಿಯೊಬ್ಬರು ಓದಿದ್ದೀವಿ. ಕ್ರಿಸ್ತಶಕ 1498ರಲ್ಲಿ ಪೋರ್ಚುಗಲ್ ನಾವಿಕ ವಾಸ್ಕೋಡಗಾಮ ಭಾರತಕ್ಕೆ ಮೊಟ್ಟ ಮೊದಲ ಸಮುದ್ರ ಮಾರ್ಗವನ್ನು ಕಂಡುಹಿಡಿದ್ರು. ಸೊ ಅವರು ಬಂದಿಳಿದಿದ್ದು ಇದೇ ಕೇರಳದ ಕಲ್ಲಿಕೋಟೆಯಲ್ಲಿ. ಇಲ್ಲಿನ ಬ್ಯೂಟಿಫುಲ್ ಬೀಚ್ಗಳಲ್ಲಿ ಕೋಝಿಕೋಡ್ ಬೀಚ್ ಕೂಡ ಒಂದು. It is a popular spot for watching sunset views. And ಇದು ನಾವು ಉಳ್ಕೊಂಡಿದ್ದಂಥ beach villa. It was so amazing.
So ನಿಮ್ ಪ್ರಕಾರ ಈಗ ಏನ್ ಮಾಡ್ಬೇಕು ಅಂತ ಮೇಡಮ್?
And ಇಲ್ಲಿ ಒಂದು ರೀಲ್ಸ್ ಕೂಡ ಮಾಡಿದ್ದೀನಿ ನೋಡಿ.
ಸುತ್ತಬೇಕು, ಚೆನ್ನಾಗಿ ಸುತ್ತಬೇಕು. ಆ ಟ್ರಾವೆಲಿಂಗ್ ಅಲ್ಲಿ ಏನ್ ಮಜಾ ಇರುತ್ತೆ ಗೊತ್ತಾ? ದೇಶ ನೋಡ್ಬೇಕು, ಕೋಶ ಓದ್ಬೇಕು ಅಂತಾರೆ. ಈ ಭೂಮಿ ತುಂಬಾ ದೊಡ್ಡದು ಪುರು. ನೋಡಕ್ ಹೋದ್ರೆ ಈ ಭೂಮಿ ಎಲ್ಲ ನಂದೇ.
ರೀಲ್ಸ್ ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. This is a historic landmark, Kappad beach. 1498ರಲ್ಲಿ Vasco da Gama ಭಾರತಕ್ಕೆ ಬಂದು ಲ್ಯಾಂಡ್ ಆದ್ರಲ್ವಾ, ಅದು ಇದೇ ಜಾಗದಲ್ಲಿ. ಇಲ್ಲಿನ ಪ್ರಕೃತಿ ಸೌಂದರ್ಯನ ವರ್ಣಿಸೋದಕ್ಕೆ ನಿಜಕ್ಕೂ ಎರಡು ಕಣ್ಗಳು ಸಾಲದು. This was our beach pose. ಇನ್ನು ನೀವು ಕೇರಳಕ್ಕೆ ಬಂದಿದ್ದೀರಾ ಅಂದಮೇಲೆ ಇಲ್ಲಿನ ಬ್ಯಾಕ್ ವಾಟರ್ಸ್ಗೆ ಭೇಟಿ ನೀಡೋದನ್ನು ಮಾತ್ರ ಮರಿಬೇಡಿ. ಇಲ್ಲಿನ ದೋಣಿ ವಿಹಾರ ತುಂಬ ಆಹ್ಲಾದಕರವಾದ ಅನುಭವವನ್ನು ಕೊಡುತ್ತೆ. ಈ ಹಿನ್ನೀರು ಇಲ್ಲಿನ ಕಾಲುವೆಗಳು, ನದಿಗಳು ಹಾಗೆ ಸರೋವರಗಳಿಂದ ರೂಪುಗೊಂಡಿರೋ ಒಂದು ನೈಸರ್ಗಿಕ ಜಲರಾಶಿ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ this is a place worth seeing. So ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. So do support and keep watching.